ಅಣ್ಣ ಫುಲ್ ಟ್ರೈ ಮಾಡಿದೆ, ಆದರೂ ಆ ನನ್ನ ಮಕ್ಕಳು ಗೆದ್ಬಿಟ್ರಣ. ಅವ್ರ ಅವನ್ ಇಂಗ್ಲೆಂಡ್ ಅವರು ಮೊದಲು ನೀನು ನನಗೆ ಇದೇಳು, ಡಿಫೆಂಡ್ ಮಾಡಿದ್ಮೇಲೂ ಹೆಂಗ್ ಔಟ್ ಆದೆ ನೀನು? ಅದೇ ಕಣಣ್ಣ, ನನಗೂ ಅರ್ಥ ಐತಿಲ್ಲ. ರಾತ್ರಿ ಫುಲ್ ರಾತ್ರಿ ಮಲಗಿಲ್ಲ, ನಮ್ಮ ಹುಡುಗಿ ಕೂಡ ಮಾತಾಡಲಿಲ್ಲ. ನಿನಗೆ ಮ್ಯಾಚ್ ಗೆದ್ದಿಲ್ಲ ಅಂತ ದುಕಾನ, ಇಲ್ಲ ಹುಡುಗಿ ಮಾತಾಡಲಿಲ್ಲ ಅಂತ ದುಕಾನ? ಬುಡ ಮಚ್ಚ, ಇವನ್ಗೆ ಹುಡುಗಿನೇ ಇಂಪಾರ್ಟೆಂಟು. ಅಣ್ಣ, ನಾನಾರ 30 ಬಾಲ್ ಆಡಿದ್ದೀನಿ, ನೀನೇನು ಕಿತ್ತಾಕಿದ್ಯಾ ಅದೇಳು. ಬಿಡು, ಅರ್ಥ ಆಯ್ತು ಬಿಡು. ತಪ್ಪು ನಿಂದಲ್ಲ, ತಪ್ಪು bumrahದು. ಅವನೇನಾರ ಔಟ್ ಆಗದೆ ಇದ್ದಿದ್ರೆ ನೀನ್ಯಾಕಪ್ಪ ಬ್ಯಾಟಿಂಗ್ ಹೋಯ್ತಿದ್ದೆ? ನನಗೇನು ಹೇಳ್ಬಾರ್ದು, ಗೊತ್ತಲ್ಲ ನನ್ನ ಬಗ್ಗೆ. ನಾನು ಕ್ಯಾಪ್ಟನ್ನು, ನನ್ಗೇನಾರ ಹೇಳಕ್ ಬಿಡ್ರಪ್ಪ. ಕ್ಯಾಪ್ಟನ್ ಅಂದ್ರೆ ಬೆನ್ ಸ್ಟೋಕ್ ಥರ ಇರಬೇಕು. ನೋಡು ಹೆಂಗ್ ಬೌಲಿಂಗ್ ಮಾಡ್ದ ಅವನು, ಏನು ಸುಸ್ತಾಗಲ್ಲ ಅವನ್ಗೆ? ಯಾಕಪ್ಪ ಸುಸ್ತಾಗಲ್ಲ? ಅವನೇನು ಚಡ್ಡಿ ಒಳಗೆ ರಾಕೆಟ್ ಇಟ್ಕೊಂಡವನ? ಮತ್ತೆ ಬಾಲಿಂಗ್ ಮಷಿನ್ ಥರ ಅಷ್ಟೊಂದು ಓವರ್ ಆಗ್ತಾವನೆ, ಸುಸ್ತಾಗಲ್ಲ ಅವನ್ಗೆ? ಆಗುತ್ತಪ್ಪ ಆಗುತ್ತೆ, ಅವನು ಮನುಷ್ಯನೇ. ಅವನೇನು ಮನುಷ್ಯನೇ? ನನಗೆ ನಿನ್ ಮೇಲೆ ಡೌಟು, ಏಲಿಯನ್ ಹಂಗಿದ್ಯಾ ನೀನು? ಏ alien, grow some fucking balls. ಇದ್ಯಾವ್ದಪ್ಪ fucking Balu? ಹೋಗ್ಲಿ, ನಿನ್ನ ಹತ್ರ ಇದೆಯಾ ಫಕಿಂಗ್ ಬಾಲು? ಬಾಯ್ ಬಿಟ್ರೆ ಬಾಯಿ ಒಳಕ್ಕೆ ಅದೇ ಫಕಿಂಗ್ ಬಾಲ್ ಹಾಕ್ಬಿಡ್ತೀನಿ. ಏ ಗಿಲ್ಲೋ, ನಿನ್ ತಿಕ್ದೊಳಗೆ ಸೀಲ್ ಹಾಕ್ಬಿಡ್ತೀನಿ. ನನ್ನ ಮುಂದೆ ಕೆಟ್ಟ ಮಾತಾಡಬಾರ್ದು, ಗೊತ್ತಲ್ಲ? ಅದೇನೇನು ಮಾಡ್ತೀರಪ್ಪ, ನನ್ಗಂತೂ ತೆಗ್ದಾಕಿದ್ದೀರಾ ಮ್ಯಾಚಿಂದ. ನೀನ್ ಚೆನ್ನಾಗಿ ಆಡ್ತೀಯ ಬ್ಯಾನ್ ಸ್ಟೋಕ್, ಹೋಗಿ ಮಲಿಕೋ ಹೋಗು ಬ್ಯಾನ್ ಸ್ಟೋಕ್. ನಾನು Siraj Bumrah ಸಖತ್ ಟ್ರೈ ಮಾಡಿದ್ವಿ, ಆದ್ರೂ ಸ್ವಲ್ಪ ಟಾಪ್ ಆರ್ಡರ್ ಆಡ್ಬೇಕಿತ್ತು. ಆ ಕರಿಯ ನನ್ ಮಗ ಜೋಫ್ರಾ ಆರ್ಚರ್, ಅವ್ನ್ ಬಂದಾಗಿಂದ ರಾತ್ರಿ ಎಲ್ಲ ನಿದ್ದೆ ಇಲ್ಲ. ಯಾಕಪ್ಪ ಅದೇನ್ರೋ ಮಾಡ್ತಿದ್ದೀರಾ ನೀವಿಬ್ರು ರಾತ್ರಿ ಎಲ್ಲ? ನೀವಿಬ್ರು ಒಂದೇ ರೂಮಲ್ಲಿ ಜೊತೆಲಿ ಮಲಗ್ತೀರಾ? ಮುಚ್ಚೋ ಬಾಯಿ, ಕತ್ಲಾದ್ರೆ ಆ ಕರಿಯ ನನ್ ಮಗ ಜೋಫ್ರಾ ಆರ್ಚರ್ ಕಾಣಿಸೋದೇ ಇಲ್ಲ. ನಮ್ಮಮ್ಮ ಹೇಳಿದ್ದಾರೆ, ಕತ್ಲಾದ್ರೆ ಆಚೆ ಕಡೆ ಹೋಗ್ಬೇಡ, ಆಚೆ ಕಡೆ ಪೋಲಿಗಳಿರ್ತಾರೆ. ಹೌದಪ್ಪ, ಎಲ್ಲ ಪೋಲಿಗಳು, ನೀನ್ ಒಬ್ನೇ ಒಳ್ಳೆಯವನು. ಅಮ್ಮ, I love you ಅಮ್ಮ. ಆ ಧ್ರುವ್ ಜುರೆಲ್ಲು ಬಡ್ಡಿ ಮಗ ಅಷ್ಟೊಂದು ರನ್ ಬಿಟ್ಟಾಕವ್ನೆ, ಅದ್ಯಾಕೆ ಅವನ್ಗೆ ಯಾರು ಏನು ಹೇಳ್ತಿಲ್ಲ? ಲವ್ ಹೇಳ್ಗಿಳೋದೆಲ್ಲ ನಮ್ಮ ಹತ್ರ ಇಲ್ಲ, ಕರ್ಕೊಬಾ ಅವನ್ಗೆ. ನಮ್ಮ ಹತ್ರ ಏನಿದ್ರು ಏಕ್ ಮಾರ್ ದೋ ತುಕಡ.